ಹಾಯ್ ಫ್ರೆಂಡ್ಸ್, explore ವರ್ಲ್ಡ್ಗೆ ಸ್ವಾಗತ. ಫ್ರೆಂಡ್ಸ್, ಕಿಚ್ಚ ಸುದೀಪ್ ಕನ್ನಡದ ಖ್ಯಾತ ನಟ, ನಿರ್ಮಾಪಕ, ನಿರ್ದೇಶಕ, ಹಿನ್ನೆಲೆ ಗಾಯಕ, ಬಿಗ್ ಬಾಸ್ ನಿರೂಪಕ. ಇಂತಹ ಕಿಚ್ಚ ಸುದೀಪ್ ಇಲ್ಲಿಯವರೆಗೆ ಬೆಳೆದು ಬಂದದ್ದು ಹೇಗೆ? ಚಿತ್ರರಂಗಕ್ಕೆ ಕಾಲಿಟ್ಟಾಗ ಏನಾಗಿತ್ತು? ರಮ್ಯಾ ಜೊತೆ ಗಲಾಟೆ ಮಾಡಿಕೊಂಡಿದ್ಯಾಕೆ? ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಸೆಪ್ಟೆಂಬರ್ ಎರಡರಂದು ಜನನ. ಫ್ರೆಂಡ್ಸ್, ಸುದೀಪ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸೆಪ್ಟೆಂಬರ್ ಎರಡರಂದು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ. ತಂದೆ ಸಂಜೀವ್ ಮಂಜಪ್ಪ ಹೋಟೆಲ್ ಉದ್ಯಮಿ, ತಾಯಿ ಸರೋಜಾ. ಈ ದಂಪತಿಯ ಮೂರು ಮಕ್ಕಳಲ್ಲಿ ಮೂರನೆಯವರು ಕಿಚ್ಚ ಸುದೀಪ್. ಇವರಿಗೆ ಸುಜಾತ ಮತ್ತು ಸುರೇಖಾ ಎಂಬ ಇಬ್ಬರು ಅಕ್ಕಂದಿರು. ಇವರೆಲ್ಲ ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ ಪುರದವರು. ಸುದೀಪ್ ಹುಟ್ಟಿದ ಬಳಿಕ ಶಿವಮೊಗ್ಗಕ್ಕೆ ಶಿಫ್ಟ್ ಆಯ್ತು ಕುಟುಂಬ. ಇವರದ್ದು ವಾಲ್ಮೀಕಿ ನಾಯಕ ಅಥವಾ ಎಸ್ ಟಿ ಸಮುದಾಯ. ಶಿವಮೊಗ್ಗದಲ್ಲಿ ಆರಂಭಿಕ ಶಿಕ್ಷಣ. ಓದಿನಲ್ಲಿ ಹಿಂದೆ, ಆಟದಲ್ಲಿ ಮುಂದೆ. ಸುದೀಪ್ ಆರಂಭಿಕ ಶಿಕ್ಷಣ ಪಡೆದಿದ್ದು ಶಿವಮೊಗ್ಗ ನಗರದ ವಾಸವಿ ಪಬ್ಲಿಕ್ ಸ್ಕೂಲ್ನಲ್ಲಿ. ಓದಿನಲ್ಲಿ ಅಷ್ಟರಷ್ಟೇ ಅನ್ನೋ ಥರ ಇದ್ದಂತಹ ಇವರು ನಾಟಕ, ಡ್ಯಾನ್ಸ್ಗಳಲ್ಲಿ ಭಾಗವಹಿಸುತ್ತಿದ್ದರು. ಲಾಸ್ಟ್ ಬೆಂಚ್ ಅಲ್ಲಿ ಕುಳಿತುಕೊಳ್ಳುತ್ತಿದ್ದಂತಹ ಕಿಚ್ಚ ಸುದೀಪ್ ಹಲವು ಕಿತಾಪತಿ ಮಾಡಿ ಶಾಲೆಯಿಂದ ಸಸ್ಪೆಂಡ್ ಆಗಿದ್ದೂ ಇದೆ. ಚಿಕ್ಕಂದಿನಲ್ಲಿ ಕ್ರಿಕೆಟ್ನಲ್ಲಿ ಮತ್ತೆ ಗೋಲಿ, ಚಿನ್ನಿದಾಂಡು ಇವರ ನೆಚ್ಚಿನ ಆಟಗಳಾಗಿದ್ದವು. ಕ್ರಿಕೆಟರ್ ಆಗಬೇಕು ಅನ್ನೋದು ಇವರ ಬಾಲ್ಯದ ಕನಸು. ಶಿವಮೊಗ್ಗದಿಂದ ಬೆಂಗಳೂರಿಗೆ ಶಿಫ್ಟ್. ಒಂದಿಷ್ಟು ವರ್ಷ ಶಿವಮೊಗ್ಗದಲ್ಲಿ ಇದ್ದಂತಹ ಸುದೀಪ್ ಕುಟುಂಬ ಬಳಿಕ ಬೆಂಗಳೂರಿಗೆ ಶಿಫ್ಟ್ ಆಯಿತು. ತಂದೆ ಸಂಜೀವ್ ಮಂಜಪ್ಪ ಬೆಂಗಳೂರಿನಲ್ಲಿ ಸರೋವರ ಹೋಟೆಲನ್ನು ಶುರು ಮಾಡಿದ್ರು. ಜೊತೆಗೆ K S T D C tourist ticket booking ಏಜೆನ್ಸಿಯನ್ನ ಕೂಡ ತಗೊಂಡ್ರು. ಅತ್ತ ಸುದೀಪ್ ಕೇಂಬ್ರಿಡ್ಜ್ ಸ್ಕೂಲ್ ಸೇರಿ ಶಿಕ್ಷಣವನ್ನ ಮುಂದುವರೆಸಿದರು. ಆದರೆ ಮೊದಲನೇ ದಿನವೇ ಕನ್ನಡದಲ್ಲಿ ಪರಿಚಯವನ್ನ ಮಾಡಿಕೊಂಡು ನಗೆ ಪಾಟಲಿಗೆ ಈಡಾಗಿದ್ರು. ಬಳಿಕ ಪಿಯು ಶಿಕ್ಷಣಕ್ಕಾಗಿ ಬೆಂಗಳೂರಿನ ಕ್ಯಾಥೆಡ್ರಲ್ ಪಿಯು ಕಾಲೇಜ್ ಸೇರಿದ್ರು. ಕಾಲೇಜು ದಿನಗಳಲ್ಲಿ ಫ್ರೆಂಡ್ಸ್ ಜೊತೆ ಸೇರಿ ಲೆಕ್ಚರರ್ಗೆ ಲೈನ್ ಹೊಡೆದಿದ್ದು, ಎಕ್ಸಾಮಲ್ಲಿ ಕಾಪಿ ಹೊಡೆದಿದ್ದು, ಅಕ್ಕನನ್ನ ಪೇರೆಂಟ್ಸ್ ಮೀಟಿಂಗ್ಗೆ ಕರ್ಕೊಂಡು ಹೋಗಿದ್ದು ಇವೆಲ್ಲ ಪಿಯು ನೆನಪುಗಳು.
ಡಿಗ್ರಿ ಟೈಮಲ್ಲಿ ಕ್ರಿಕೆಟ್ ಟೀಮ್ ಕ್ಯಾಪ್ಟನ್, ಚಿತ್ರರಂಗದತ್ತ ಆಕರ್ಷಿಸಿತು ಮನಸ್ಸು. ಪಿಯು ನಂತರ ದಯಾನಂದ ಸಾಗರ ವಿದ್ಯಾಸಂಸ್ಥೆ ಸೇರಿದ ಕಿಚ್ಚ ಸುದೀಪ್ ಇಂಡಸ್ಟ್ರಿಯಲ್ ಇಂಜಿನಿಯರಿಂಗ್ ಓದಿದ್ದು, ಬೈಕ್, ಗರ್ಲ್ ಫ್ರೆಂಡ್ ಆಗಿದ್ದು ಇದೇ ಟೈಮಲ್ಲಿ. ಕಾಲೇಜಲ್ಲಿ ಕ್ರಿಕೆಟ್ ಟೀಮನ್ನ ಕಟ್ಟಿ ಅದರ ಕ್ಯಾಪ್ಟನ್ ಕೂಡ ಆದ್ರು. ಬಳಿಕ ಅಪ್ಪನ ಮಾತಿನ ಬಳಿಕ ಕ್ರಿಕೆಟ್ಗೆ ಗುಡ್ ಬೈ ಅನ್ನ ಹೇಳಿದ್ರು. ಡಿಗ್ರಿ ಮುಗಿದ ಬಳಿಕ ಹೋಟೆಲ್ ಬಿಸಿನೆಸ್ ಅನ್ನ ಮಗ ನೋಡಿಕೊಳ್ಳೋದು ಅನ್ನೋದು ತಂದೆಯ ಪ್ಲಾನ್ ಆಗಿತ್ತು. ಆದರೆ ಕಾಲೇಜುಗಳಲ್ಲಿ ಗಿಟಾರ್ ಬಾರಿಸಿ ಹಾಡುಗಳನ್ನ ಹಾಡಿ ಚಪ್ಪಾಳೆಯನ್ನ ಗಿಟ್ಟಿಸಿಕೊಂಡದ್ದು ಕಿಚ್ಚ ಸುದೀಪ್ ಮನಸ್ಸನ್ನ ಸಿನಿಮಾ ರಂಗದ ಕಡೆಗೆ ಆಕರ್ಷಿಸಿತು. ಅದಕ್ಕೆ ತಂದೆಯ ಬೆಂಬಲವೂ ಕೂಡ ಸಿಕ್ಕಿತು. ಮುಂಬೈಗೆ ಹೋಗಿ ಆಕ್ಟಿಂಗ್ ತರಬೇತಿ, ಡೈರೆಕ್ಷನ್ ಆಸೆ, ಉಪ್ಪಿ ಜೊತೆ ಓಡಾಟ. ಚಿತ್ರರಂಗಕ್ಕೆ ಬರಬೇಕು ಅಂದ್ಕೊಂಡಂತಹ ಕಿಚ್ಚ ಸುದೀಪ್ ಮುಂಬೈಗೆ ಹೋಗಿ ಅಲ್ಲಿನ ರೋಷನ್ ತನೇಜಾ ತರಬೇತಿ ಕೇಂದ್ರದಲ್ಲಿ ತರಬೇತಿಯನ್ನ ಪಡೆದ್ರು. ನಂತರ ಡೈರೆಕ್ಟ್ ಆಗೋ ಆಸೆ ಹುಟ್ಟಿತು. ಈ ಬೆನ್ನಲ್ಲೇ ಓಂ ಸಿನಿಮಾ ಟೈಮಲ್ಲಿ ಉಪ್ಪಿ ಜೊತೆ ಓಡಾಡಿ ಗಮನವನ್ನ ಸೆಳೆದಿದ್ರು. ಸಾಲು ಸಾಲು ಸಿನಿಮಾ ಫೇಲ್, ಐರನ್ ಲೆಗ್ ಕುಖ್ಯಾತಿಗೆ ಗುರಿ. ಇಂತಹ ಸುದೀಪ್ಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬ್ರಹ್ಮ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿತು. ಆದರೆ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರೂ ಕಾರಣಾಂತರಗಳಿಂದ ಸಿನಿಮಾ ಅರ್ಧಕ್ಕೆ ನಿಂತ್ಹೋಯ್ತು. ಬಳಿಕ ಓ ಕುಸುಮಬಾಲೆ ಎನ್ನುವ ಸಿನಿಮಾ ಆಫರ್ ಬಂತು. ಅದು ಕೂಡ ಹಣಕಾಸಿನ ಸಮಸ್ಯೆಯಿಂದಾಗಿ ನಿಂತೋಯ್ತು. ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅಂದರೆ ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ತಾಯವ್ವ ಸಿನಿಮಾ ಮೂಲಕ ತೆರೆಗೆ ಬಂದ್ರು ಕಿಚ್ಚ ಸುದೀಪ್. ಆದರೆ ಈ ಸಿನಿಮಾ ಓಡಿದ್ದು ಮೂರು ಮತ್ತೊಂದು ದಿನ. ಇದನ್ನೆಲ್ಲ ನೋಡಿದ ಕೆಲವರು ಸುದೀಪ್ದು ಐರನ್ ಲೆಗ್, ಇವರನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ಫ್ಲಾಪ್ ಆಗೋದು ಗ್ಯಾರಂಟಿ ಅಂತ ಮಾತಾಡೋಕೆ ಶುರು ಮಾಡಿದ್ರು. ಸೀರಿಯಲ್ ಕಡೆ ಮುಖ, ಮತ್ತೆ ಬ್ಯಾಡ್ ಲಕ್, ಸ್ಪರ್ಶ ಹುಚ್ಚ ಹಿಟ್, ಬದಲಾದ ಅದೃಷ್ಟ. ಚಿತ್ರರಂಗದಲ್ಲಿ ಆರಂಭಿಕ ಯಶಸ್ಸು ಸಿಗದ ಹಿನ್ನೆಲೆ ಸೀರಿಯಲ್ ಕಡೆ ಮುಖ ಮಾಡಿದ ಕಿಚ್ಚ ಸುದೀಪ್ ಸುಧಾಕರ್ ಭಂಡಾರಿ ನಿರ್ದೇಶನದ ಪ್ರೇಮದ ಕಾದಂಬರಿ ಧಾರಾವಾಹಿಯಲ್ಲಿ ನಟಿಸಿದ್ರು. ಆದರೆ ಅದು ಕೂಡ ಹೆಚ್ಚು ದಿನ ಪ್ರಸಾರ ಆಗಲಿಲ್ಲ. ಬಳಿಕ ಪ್ರತ್ಯರ್ಥ ಸಿನಿಮಾದಲ್ಲಿ ಪೋಷಕ ಪಾತ್ರವನ್ನ ನಿರ್ವಹಿಸಿದ್ರು. ಸೂಕ್ತ ಅವಕಾಶಕ್ಕಾಗಿ ಕಾಯ್ತಿದ್ದಂತಹ ಸುದೀಪ್ಗೆ ಎರಡು ಸಾವಿರದ ಇಸವಿಯಲ್ಲಿ ತೆರೆಕಂಡ ಸ್ಪರ್ಶ ಸಿನಿಮಾ ಒಳ್ಳೆ ಹೆಸರನ್ನ ತಂದುಕೊಡ್ತು. ಮುಂದಿನ ಅಂದರೆ ಎರಡು ಸಾವಿರದ ಒಂದರಲ್ಲಿ ತೆರೆಕಂಡಂತಹ Huccha cinema super duper hit ಆಯಿತು. ಅಲ್ಲದೆ ಈ ಸಿನಿಮಾ ಪ್ರಯುಕ್ತ ಬೆಸ್ಟ್ ಆಕ್ಟರ್ ಅವಾರ್ಡ್ ಕೂಡ ಬಂತು. ಈ ಸಿನಿಮಾದಲ್ಲಿ ಕಿಚ್ಚ ಪಾತ್ರಕ್ಕಾಗಿ ಕಿಚ್ಚ ಸುದೀಪ್ ಎಂಬ ಹೆಸರು ಕೂಡ ಬಂತು. ಆಮೇಲೆ ಹಿಂದೆ ತಿರುಗಿ ನೋಡಲೇ ಇಲ್ಲ. ಒಂದೊಂದೇ ಸಿನಿಮಾವನ್ನ ಮಾಡ್ತಾ ಎಲ್ಲರ ಮನೆ ಮಾತಾದ್ರು ಕಿಚ್ಚ ಸುದೀಪ್. ಎರಡು ಸಾವಿರದ ಒಂದರಲ್ಲಿ ಪ್ರಿಯಾ ಜೊತೆ ಮದುವೆ. ಫ್ರೆಂಡ್ಸ್, ಕಿಚ್ಚ ಸುದೀಪ್ ಅವರು ಎರಡು ಸಾವಿರದ ಒಂದರಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗಲೇ ಪ್ರಿಯಾ ರಾಧಾಕೃಷ್ಣನ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಮದುವೆಯಾಗೋ ಮುನ್ನ ಈ ಜೋಡಿ ಹಲವು ವರ್ಷ ಪ್ರೀತಿಯನ್ನ ಮಾಡಿತ್ತು. ಅಂದಹಾಗೆ ಪ್ರಿಯಾ ಏರ್ಲೈನ್ಸ್ ಮತ್ತು ಬ್ಯಾಂಕ್ ಒಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಈ ದಂಪತಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಸಾನ್ವಿ ಎಂಬ ಮಗಳು ಜನಿಸಿದಳು. ಎರಡು ಸಾವಿರದ ಆರರಲ್ಲಿ ನಿರ್ದೇಶಕನ ಕನಸು ನನಸು.
ನಿರ್ದೇಶಕ ಆಗ್ಬೇಕು ಅಂತ ಚಿತ್ರರಂಗಕ್ಕೆ ಬಂದಂತಹ ಸುದೀಪ್ ಎರಡು ಸಾವಿರದ ಆರರಲ್ಲಿ ಆ ಕನಸನ್ನ ನನಸನ್ನ ಮಾಡಿಕೊಂಡರು. ಮೈ ಆಟೋಗ್ರಾಫ್ ಚಿತ್ರವನ್ನ ತಾವೇ ನಿರ್ದೇಶಿಸಿ ನಿರ್ಮಾಣವನ್ನ ಮಾಡಿದ್ರು. ಇದರಲ್ಲಿ ಯಶಸ್ಸು ಸಿಕ್ಕ ಬಳಿಕ ಹಲವು ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿ ಪ್ರೊಡ್ಯೂಸರ್ ಕೂಡ ಆದ್ರು. ಕೆಲವು ಸಿನಿಮಾಗಳಿಗೆ ಹಿನ್ನೆಲೆ ಗಾಯಕರಾಗಿ ಕೆಲಸವನ್ನ. ಸಾವಿರದ ಎಂಟರ ಫೋಂಕ್ ಮೂಲಕ ಬಾಲಿವುಡ್ಗೆ. ಈಗ ನಟನೆಗೆ ಅವಾರ್ಡ್ಗಳ ಸುರಿಮಳೆ. ಇಂಥ ಸುದೀಪ್ ಎರಡು ಸಾವಿರದ ಎಂಟರಲ್ಲಿ ರಾಮ್ ಗೋಪಾಲ್ ವರ್ಮಾ ನಿರ್ದೇಶನದ ಫೋಂಕ್ ಎಂಬ ಹಾರರ್ ಸಿನಿಮಾ ಮೂಲಕ ಬಾಲಿವುಡ್ಗೆ ಎಂಟ್ರಿ ಕೊಟ್ಟು ಕನ್ನಡ ಬಿಟ್ಟು ಬೇರೆ ಸಿನಿಮಾಗಳಲ್ಲಿ ಸುದೀಪ್ ನಟಿಸಿದ ಒಂದನೇ ಚಿತ್ರವಿದು. ಬಳಿಕ ತೆಲುಗು, ತಮಿಳಿನ ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡರು. ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಈಗ ಸುದೀಪ್ ಜೀವನದ ಅತ್ಯಂತ ಸ್ಪೆಷಲ್ ಸಿನಿಮಾ. ಇದರಲ್ಲಿನ ನಟನೆಗೆ ಹಲವು ಅವಾರ್ಡ್ಗಳು ಬಂದವು. ಈಗ ಟೈಮಲ್ಲೇ ಸುದೀಪ್ ಅನ್ನೋ ಹೆಸರು ಸುದೀಪ ಅಂತ ಬದಲಾಯಿತು. ಅಂದಹಾಗೆ ಸುದೀಪ್ ಅನ್ನೋದನ್ನ ಸುದೀಪ ಮಾಡಿದ್ರೆ ಯಶಸ್ಸು ಸಿಗುತ್ತೆ ಅಂತ ಎಸ್ ನಾರಾಯಣ್ ಸಲಹೆಯನ್ನ ಕೊಟ್ರು. ಅದರಂತೆ ಹೆಸರು ಬದಲಾಯಿಸೋಕು, ಸಿನಿಮಾ ಹಿಟ್ ಆಗೋಕು ಸರಿ ಆಯ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಸುದೀಪ್ ರಮ್ಯಾ ಗಲಾಟೆ. ಅದು ಎರಡು ಸಾವಿರದ ಒಂಬತ್ತು. ಸುದೀಪ್ ನಿರ್ದೇಶನದ ಜಸ್ಟ್ ಮಾತ್ ಮಾತಲ್ಲಿ ಚಿತ್ರದ ಸಾಂಗ್ ಶೂಟಿಂಗ್ ಟೈಮಲ್ಲಿ ಈ ವೇಳೆ ಟೇಕ್ಸ್ ವಿಚಾರಕ್ಕೆ ರಮ್ಯಾ ಮತ್ತು ಕೊರಿಯೋಗ್ರಾಫರ್ ಹರ್ಷ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಸಿಟ್ಟಿಗೆದ್ದಂತಹ ರಮ್ಯಾ ಸಿನಿಮಾ ಮತ್ತು ಸಿಬ್ಬಂದಿಯನ್ನ ಕೆಟ್ಟದಾಗಿ ನಿಂದಿಸಿ ಶೂಟಿಂಗ್ ಸೆಟ್ನಿಂದ ಹೊರನಡೆದ್ರು. ಇದರಿಂದ ಸಿಟ್ಟಿಗೆದ್ದ ಸುದೀಪ್, ನಟಿಯಾಗಿ ರಮ್ಯಾ ನಟನೆಯನ್ನ ಗೌರವಿಸಬೇಕು, ಸಹನಟರು ಮತ್ತು ಟೆಕ್ನಿಷಿಯನ್ಗಳನ್ನ ಗೌರವಿಸಬೇಕು. ನಾವು ಸಿನಿಮಾ ಮಾಡಲು ಕಷ್ಟಪಡುತ್ತಿರುವಾಗ ಸಿನಿಮಾ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಏನರ್ಥ ಅಂತ ಗುಡುಗಿದ್ರು. ಇದರ ಬೆನ್ನಲ್ಲೇ ರಮ್ಯಾ ಜೊತೆ ಕೆಲಸ ಮಾಡದಂತೆ ಡ್ಯಾನ್ಸರ್ಗಳು ನಿರ್ಧರಿಸಿದ್ರು. ರಮ್ಯಾ ವರ್ತನೆಯಿಂದ ನನಗೆ ಹೆಚ್ಚುವರಿ ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ ಖರ್ಚಾಯಿತು ಅಂತ ಸಿನಿಮಾ ನಿರ್ಮಾಪಕ ಶಂಕರೇಗೌಡ ಹೇಳಿಕೊಂಡರು. ಬಳಿಕ ಎಲ್ಲವೂ ಸರಿಹೋಯ್ತು. ಸುದೀಪ್ ರಮ್ಯಾ ಕೂಡ ಪ್ಯಾಚಪ್ ಮಾಡಿಕೊಂಡ್ರು. ಎರಡು ಸಾವಿರದ ಹತ್ತರ ಕಪಾಳಮೋಕ್ಷದ ಆರೋಪ. ಎರಡು ಸಾವಿರದ ಹನ್ನೊಂದರಲ್ಲಿ ಸುದೀಪ್ ಶಿವಣ್ಣ ಸಂಘರ್ಷ. ಅದು ಎರಡು ಸಾವಿರದ ಹತ್ತು. ಸುದೀಪ್ ನಿರ್ದೇಶನದ ಕನ್ವರ್ಲಾಲ್ ಸಿನಿಮಾ ಸೆಟ್ನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಸಾಗರ್ಗೆ ಸುದೀಪ್ ಕಪಾಳಮೋಕ್ಷ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂತು. ಆದ್ರೆ ಈ ಆರೋಪ ಸುಳ್ಳು ಅಂತ ಹೇಳಿದ್ರು ಸುದೀಪ್. ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ರಾಜ್ ಕಪ್ ಕ್ರಿಕೆಟ್ ಮ್ಯಾಚ್ ವೇಳೆ ಸುದೀಪ್ ಮತ್ತು ಶಿವಣ್ಣ ತಂಡಗಳ ಮಧ್ಯೆ ಸಂಘರ್ಷ ನಡೆಯಿತು. ಒಬ್ರಂತೂ ಸುದೀಪ್ ಮೇಲೆ ಕೈ ಮಾಡಿಬಿಟ್ರು. ಈ ಬಳಿಕ ಮಾತನಾಡಿದ ಸುದೀಪ್, ಬೇರೆಯವರಾಗಿದ್ರೆ ಅರ್ಧಕ್ಕೆ ಮ್ಯಾಚ್ ಬಿಟ್ಟು ಹೋಗ್ತಿದ್ರು. ಆದ್ರೆ ಶಿವಣ್ಣ ಮತ್ತೆ ನನ್ನ ನಡುವೆ ಒಳ್ಳೆಯ ಸಂಬಂಧ ಇದೆ. ಅವರಿಗೆ ಬೇಜಾರಾಗಬಾರ್ದು ಅಂತ ಹೋಗಿದ್ದ ಕೆಲಸವನ್ನ ಮುಗಿಸಿ ಬಂದೆ ಅಂತ ಹೇಳಿದ್ರು. ಅಲ್ಲದೆ ಈ ಘಟನೆಯಿಂದ ನನ್ನ ಮತ್ತು ರಾಜ್ ಕುಟುಂಬದ ಮೇಲೆ ಯಾವುದೇ ಪರಿಣಾಮ ಬೀಳಲ್ಲ ಅಂತ ಕೂಡ ಹೇಳಿದ್ರು ಸುದೀಪ್. ಕರ್ನಾಟಕ ಬುಲ್ಡೋಜರ್ಸ್ ಕ್ಯಾಪ್ಟನ್. ಎರಡು ಸಾವಿರದ ಹನ್ನೊಂದರಲ್ಲಿ ಸಿಸಿಎಲ್ನಲ್ಲಿ ಶುರುವಾದ Karnataka Bulldozers team captain ಆದ್ರು ಸುದೀಪ್. ಮೊದಲೆರಡು ಸೀಸನ್ ಅಲ್ಲಿ ರನ್ನರ್ ಅಪ್ ಆದ ತಂಡ ಮೂರು ಮತ್ತು ನಾಲ್ಕನೇ ಸೀಸನ್ನಲ್ಲಿ ಗೆದ್ದು ಬೀಗಿತು. ಎರಡು ಸಾವಿರದ ಹದಿಮೂರರಿಂದ ಬಿಗ್ ಬಾಸ್ ನಿರೂಪಕ ಜರ್ನಿ. ಇಂಥ ಕಿಚ್ಚ ಸುದೀಪ್ ಎರಡು ಸಾವಿರದ ಹದಿಮೂರರಲ್ಲಿ ಬಿಗ್ ಬಾಸ್ ಶುರು ಆದಾಗ ಅದರ ನಿರೂಪಕರಾಗಿ ಆಯ್ಕೆಯಾದರು. ಬಿಗ್ ಬಾಸ್ ಮೂಲಕ ಜನರಿಗೆ ಮತ್ತಷ್ಟು ಹತ್ತಿರವಾದ್ರು. ಅಂದಹಾಗೆ ಬಿಗ್ ಬಾಸ್ ಮೊದಲ ಐದು ಸೀಸನ್ ನಡೆಸಿಕೊಡಲು ಇಪ್ಪತ್ತು ಕೋಟಿ ಸಂಭಾವನೆಗೆ ಸುದೀಪ್ ಅಗ್ರಿಮೆಂಟ್ ಮಾಡಿಕೊಂಡಿದ್ದರು ಎನ್ನಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಡಿವೋರ್ಸ್ಗೆ ಅರ್ಜಿ, ಬಳಿಕ ಮನಸ್ಸು ಬದಲಿಸಿದ ಜೋಡಿ. ಎರಡು ಸಾವಿರದ ಹದಿನೈದರಲ್ಲಿ ಕಿಚ್ಚ ಸುದೀಪ್ ಮತ್ತು ಪ್ರಿಯಾ ಇಬ್ಬರ ವಿಚ್ಛೇದನ ಬಯಸಿ ಫ್ಯಾಮಿಲಿ ಕೋರ್ಟ್ ಮೆಟ್ಟಿಲೇರಿದರು. ಹಲವರಿಗೆ ಶಾಕ್ ನೀಡಿತ್ತು. ಆದ್ರೆ ಕಾರಣ ಸ್ಪಷ್ಟವಾಗಿರಲಿಲ್ಲ. ಡಿವೋರ್ಸ್ ಭಾಗವಾಗಿ ಮಗಳನ್ನ ತಾಯಿ ಬಳಿ ಬಿಡುವುದು ಮತ್ತು ಪ್ರಿಯಾಗೆ ಹತ್ತೊಂಬತ್ತು ಕೋಟಿ ನೀಡಲು ಸುದೀಪ್ ನಿರ್ಧರಿಸಿದ್ದರು ಅಂತ ಹೇಳಲಾಗಿತ್ತು. ಈ ಬಗ್ಗೆ ಮಾಧ್ಯಮದ ಬಳಿ ಈ ಬಗ್ಗೆ ಮಾತನಾಡಿದ ಕಿಚ್ಚ ಸುದೀಪ್, ಎಲ್ಲಾ ಸಂಬಂಧಗಳಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಫ್ರೆಂಡ್ಶಿಪ್ಪಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದ್ರೆ ಅವರ ಬಳಿ ಮಾತನಾಡೋದನ್ನ ಬಿಟ್ಬಿಡ್ತೀವಿ. ಅದೇ ಮದುವೆ ಆದ ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ಈ ರೀತಿ ಪರಿಸ್ಥಿತಿ ಬರುತ್ತೆ ಅಂದ್ರು ಕಿಚ್ಚ ಸುದೀಪ್. ಕೆಲ ದಿನಗಳ ಬಳಿಕ ಮನಸ್ಸನ್ನ ಬದಲಾಯಿಸಿದ ಜೋಡಿ ವಿಚ್ಛೇದನದಿಂದ ಹಿಂದೆ ಸರಿಯಿತು. ಇಬ್ಬರ ಮನವೊಲಿಸುವಲ್ಲಿ ರವಿಚಂದ್ರನ್ ಪ್ರಮುಖ ಪಾತ್ರವನ್ನ ವಹಿಸಿದರು ಎನ್ನಲಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ದರ್ಶನ್ ಸುದೀಪ್ ಫ್ರೆಂಡ್ಶಿಪ್ ಕಟ್. ಸುದೀಪ್ ಸಂದರ್ಶನವೊಂದರಲ್ಲಿ ಮಾತನಾಡುವಾಗ ಮೆಜೆಸ್ಟಿಕ್ ಸಿನಿಮಾದಲ್ಲಿ ಅವಕಾಶ ಕೊಡಿಸಿದ್ದು ತಾನು ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಸುದೀಪಿಂದ ನನಗೆ ಮೆಜೆಸ್ಟಿಕ್ ಸಿನಿಮಾ ಒಲಿದು ಬಂದಿದ್ದಲ್ಲ ಅನ್ನೋದು ದರ್ಶನ್ ವಾದ. ಇದೇ ಕಾರಣಕ್ಕಾಗಿ ಸುದೀಪ್ ಜೊತೆ ಫ್ರೆಂಡ್ಶಿಪ್ ಕಟ್ ಮಾಡಿರೋದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಘೋಷಿಸಿದ್ರು. ಬಳಿಕ ಇಬ್ಬರನ್ನು ಒಂದು ಮಾಡುವ ಹಲವು ಪ್ರಯತ್ನಗಳು ನಡೆದವು. ಆದರೆ ಅದು ಫಲಿಸಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I T raid, Kichcha ಹೇಳಿದ್ದೇನು? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುದೀಪ್ ಸೇರಿದಂತೆ ಹಲವು ನಟರ ಮನೆ ಮೇಲೆ I T raid ಮಾಡ್ತು. ಈ ಸಂಬಂಧದ ವಿಚಾರಣೆಗೆ ಹಾಜರಾದ್ರು ಕಿಚ್ಚ ಸುದೀಪ್. ಬಳಿಕ ಮಾತನಾಡಿದ ಸುದೀಪ್, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಸರಿ ಮಾಡಿಕೊಳ್ಳೋಕೆ ರೆಡಿ ಇದೀನಿ ಅಂತ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಗೆ ಬಿಜೆಪಿಗೆ ಬೆಂಬಲ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ವಿಧಾನಸಭಾ ಚುನಾವಣೆ ಬಂದಾಗ ಬಿಜೆಪಿ ಪರ ಘೋಷಣೆ ಮಾಡೋದಾಗಿ ಸೂಚಿಸಿದ್ರು ಸುದೀಪ್. ಆದ್ರೆ ಬಿಜೆಪಿ ಸೇರಲ್ಲ, ಚುನಾವಣೆಗೂ ನಿಲ್ಲಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದ್ರು. ಇಂಥ ಸುದೀಪ್ ಬಳಿ ಸುಮಾರು ನೂರ ಮೂವತ್ತು ಕೋಟಿ ಮೌಲ್ಯದ ಆಸ್ತಿ ಪಾಸ್ತಿ ಇರಬಹುದು ಎಂದು ಅಂದಾಜಿಸಲಾಗಿದೆ. ಸೊ ಫ್ರೆಂಡ್ಸ್, ಇದಿಷ್ಟು ಅಭಿನಯ ಚಕ್ರವರ್ತಿ ಸುದೀಪ್ ಅವರ ಜೀವನ ಹಾದಿ, ಅವರು ನಡೆದು ಬಂದದ್ದು ಹೇಗೆ ಎನ್ನುವಂತಹ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವರ ಬಗ್ಗೆ ನಿಮಗೆ ಏನು ಅನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.